Kundapura ದಲ್ಲಿ ರುದ್ರಾಕ್ಷಿ ಶಿಲೆಯಿಂದ ಮಾಡಿರುವಂತಹ ಶಿವಲಿಂಗ ಇದೆ ಅಂತ ನಿಮ್ಗೇನಾದ್ರೂ ಗೊತ್ತಿದ್ಯಾ? ಹೌದು, ನಾನಿವತ್ತು ಬಂದಿರುವಂತಹ ದೇವಸ್ಥಾನ ಕುಂದೇಶ್ವರ. ಈ ಕುಂದೇಶ್ವರ ದೇವಸ್ಥಾನವು ಕುಂದವರ್ಮ ಅಂತ ಹೇಳಿ ರಾಜರಿಂದ ಸ್ಥಾಪಿತವಾಗಿದ್ದು, ಈ ದೇವಸ್ಥಾನದ ಹೆಸರಿಂದ ಈ ಊರಿಗೆ Kundapura ಅಂತ ಹೆಸರು ಬಂತು. ಅಂತಂದ್ರೆ ಕುಂದೇಶ್ವರ Kundapura ಎಂತ ಅವಿನಾಭಾವ ಸಂಬಂಧ ಅಲ್ವೇ? ಹಾಗೆ Kundapura ದಲ್ಲಿ ಈ ದೇವಸ್ಥಾನವು ಇತಿಹಾಸದ ಕುರುಹು ಅಂತಾನೆ ಕರೆಯಲ್ಪಡುತ್ತೆ. ಯಾಕಂತಂದ್ರೆ 11ರಿಂದ 12ನೇ ಶತಮಾನದ ಹಳೆಯ ದೇವಸ್ಥಾನ ಎಂದು ಇದಕ್ಕೆ ಪ್ರತೀತಿನೇ ಇದೆ. ದೇವಸ್ಥಾನದ ಬಲಬದಿಯಲ್ಲಿ ಗಣಪತಿ ಹಾಗೆ ಎಡಬದಿಯಲ್ಲಿ ಪಾರ್ವತಿ ತಾಯಿಯರ ದರ್ಶನವನ್ನ ಕೂಡ ಮಾಡಬಹುದು. ಹಾಗೆ ಅಲ್ಲಿ ಅಯ್ಯಪ್ಪ ಸ್ವಾಮಿ ಹಾಗೆ ನಾಗದೇವರ ದರ್ಶನವನ್ನ ಕೂಡ ನಾವು ಪಡ್ಕೊಳ್ಬಹುದು. ಹಾಗೆ ವರ್ಷಕ್ಕೊಮ್ಮೆ ನಡೆಯುವಂತಹ ದೀಪೋತ್ಸವ ಅಂತಂದ್ರೆ ಬೆಳಕಿನ ಹಬ್ಬ ಈ ದೇವಸ್ಥಾನದಲ್ಲಿ ಬಹಳ ಪ್ರಸಿದ್ಧವಾಗಿರುವಂತದ್ದು. ನೀವೇನಾದ್ರೂ Kundapura ದವರಾದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನೆಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.